ಹಾಲು ಕುಡಿಯುವುದು ಆರೋಗ್ಯಕ್ಕೆ ಒಳ್ಳೆಯದೆಂದು ನಮ್ಮೆಲ್ಲರಿಗೂ ತಿಳಿದಿದೆ. ಇನ್ನು ಹಾಲಿನಲ್ಲಿ ಕ್ಯಾಲ್ಸಿಯಂ ಸಮೃದ್ಧವಾಗಿದ್ದು ಜೊತೆಗೆ ದೇಹಕ್ಕೆ ಅಗತ್ಯವಿರುವಂತಹ ಪ್ರೋಟೀನ್, ಜೀವಸತ್ವಗಳು ಮತ್ತು ಇತರ ಖನಿಜಗಳನ್ನು ಸಹ ಒಳಗೊಂಡಿದೆ. ಹಾಲು ಕುಡಿಯುವುದರಿಂದ ಮೂಳೆಗಳು ಬಲಗೊಳ್ಳುತ್ತವೆ, ಹಲ್ಲುಗಳಿಗೂ ಕೂಡ ಒಳ್ಳೆಯದಾಗಿದೆ. ಇನ್ನು ಮತ್ತು ಸ್ನಾಯುಗಳು ಚೆನ್ನಾಗಿ ಬೆಳೆಯಲು ಕೂಡ ಹಾಲು ಸಹಾಯ ಮಾಡ್ತದೆ. ಒಟ್ಟಾರೆಯಾಗಿ ಹಾಲು ನಮ್ಮ ದೇಹಕ್ಕೆ ಅನೇಕ ಪ್ರಯೋಜನಗಳನ್ನು ನೀಡ್ತವೆ. ಆದರೆ ಹಾಲು ಕುಡಿಯಲು ಸರಿಯಾದ ಸಮಯ ಯಾವಾಗ ಅಂತೀರಾ? ಸೊ ಇದಕ್ಕೆ ನೋಡಬೇಕಾದ್ರೆ ಬೆಳಗ್ಗೆ ಮಾತ್ರ ಕುಡಿಯಬೇಕೆ ಅಥವಾ ರಾತ್ರಿಯೂ ಕುಡಿಯುವುದು ಉತ್ತಮವೇ ಎಂಬ ಗೊಂದಲ ಅನೇಕ ಮಂದಿಗಿದೆ. ಇನ್ನು ನಿಮ್ಮ ಈ ಪ್ರಶ್ನೆಗೆ ಆಯುರ್ವೇದ ತಜ್ಞರಾದ ಡಾಕ್ಟರ್ ಮನೀಷಾ ಮಿಶ್ರಾ ಗೋಸ್ವಾಮಿ ಉತ್ತರ ನೀಡಿದ್ದು, ರಾತ್ರಿ ಹೊತ್ತು ಹಾಲು ಕುಡಿಯುವುದು ಒಳ್ಳೆಯದೇ ಅಥವಾ ಅಲ್ಲವೇ ಎಂಬುದರ ಬಗ್ಗೆ ಈ ಕೆಳಗೆ ತಿಳಿಸಿದ್ದಾರೆ ನೋಡಿ. ರಾತ್ರಿ ಹಾಲು ಕುಡಿಯುವುದರಿಂದ ಸಿಗುವಂತಹ ಪ್ರಯೋಜನಗಳು ಈ ರೀತಿಯಾಗಿವೆ. ಹೌದು, ರಾತ್ರಿಯಲ್ಲಿ ಹಾಲು ಕುಡಿಯುವುದರಿಂದ ನಮ್ಮ ದೇಹದ ಮೇಲೆ ಹಲವಾರು ಸಕಾರಾತ್ಮಕ ಪರಿಣಾಮಗಳನ್ನು ಬೀರ್ತವೆ. ಇನ್ನು ಒತ್ತಡ ಕಡಿಮೆ ಮಾಡುವುದರ ಜೊತೆಗೆ ರಾತ್ರಿ ಮಲಗುವ ಮುನ್ನ ಹಾಲು ಕುಡಿಯುವುದರಿಂದ ಒತ್ತಡ ಕಡಿಮೆ ಆಗುತ್ತದೆ ಮತ್ತು ಮನಸ್ಸು ಕೂಡ ಶಾಂತಿಯಾಗುತ್ತೆ. ಇನ್ನು ಎರಡನೇದಾಗಿ ನೋಡಬೇಕಾದ್ರೆ ಸ್ನಾಯುಗಳ ಚೇತರಿಕೆ ಕೂಡ ಕಂಡುಬರುತ್ತೆ. ದಿನದ ಕೆಲಸದಿಂದ ದಣಿದ ಸ್ನಾಯುಗಳಿಗೆ ಹಾಲು ವಿಶ್ರಾಂತಿ ನೀಡಿ ಮತ್ತೆ ಶಕ್ತಿ ತುಂಬುತ್ತದೆ. ಇದು ದಿನದ ಆಯಾಸದಿಂದ ಪರಿಹಾರ ನೀಡುತ್ತದೆ. ಇನ್ನು ಮೂರನೇದಾಗಿ ನೋಡಬೇಕಾದ್ರೆ ಶೀತ ಮತ್ತು ಕೆಮ್ಮು ನಿವಾರಣೆ. ಹೌದು, ರಾತ್ರಿ ಹೊತ್ತು ಬೆಚ್ಚಗಿನ ಹಾಲು ಕುಡಿಯುವುದರಿಂದ ಶೀತ ಮತ್ತು ಕೆಮ್ಮಿನಂತಹ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಸಿಗ್ತದೆ. ಅಷ್ಟೆಲ್ಲ ಹಾಲಿನ ಪರಿಣಾಮವನ್ನು ಹೆಚ್ಚಿಸಲು ನೀವು ಅರಿಶಿಣ ಬೆರೆಸಿದಂತಹ ಹಾಲು ಕೂಡ ಕುಡಿಯಬಹುದು. ಅರಿಶಿಣ ಹಾಲು ದೇಹಕ್ಕೆ ಔಷಧಿಯಂತೆ ಕಾರ್ಯನಿರ್ವಹಿಸುತ್ತದೆ. ಇನ್ನು ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಜೊತೆಗೆ ಸೋಂಕುಗಳ ವಿರುದ್ಧ ಕೂಡ ಹೋರಾಡಲು ಇದು ಸಹಾಯ ಮಾಡ್ತದೆ.
Uttar Karnatakanews, ಇದು ಕನ್ನಡದ ಉಸಿರು.